ಎಲ್ಲ ನನ್ನ ಕನ್ನಡಿಗರಿಗೆ ನಮಸ್ಕಾರ. ವಿಷಯ ಏನಪ್ಪಾ ಅಂತಂದ್ರ, ಹಲವಾರು ವಿವಿಧ ಬೇಡಿಕೆಗಳಿಗಾಗಿ ಆಗ್ರಹಿಸಿ ನಾಳೆ ಕರುನಾಡ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ನಾವುಗಳು ನಾಳೆ ಸುವರ್ಣಸೌಧ ಚಲೋ ಅಂತಕ್ಕಂಥ ಒಂದು ಬೃಹತ್ ಮಟ್ಟದ ಹೋರಾಟವನ್ನ ನಾವು ಇವತ್ತು ಹಮ್ಮಿಕೊಂಡಿದ್ವಿ. ಉದ್ದೇಶ ಇಷ್ಟೇ, ಹಲವಾರು ಹತ್ತು ಹದಿನೈದು ವಿಷಯಗಳನ್ನು ಇಟ್ಕೊಂಡು ನಾವು ಸುವರ್ಣಸೌಧವನ್ನ ಮುತ್ತಿಗೆ ಹಾಕ್ಲಿಕ್ಕೆ ನಾಳೆ ಹೊರಡ್ತಾ ಇದೀವಿ. ಇವ ಹೀಗಾಗಿ ಮಾನ್ಯ ಹತ್ತು ಜಿಲ್ಲೆಗಳಿಂದ ನಮ್ಮ ಕರುನಾಡ ರಕ್ಷಣಾ ವೇದಿಕೆ ಸಂಘಟನೆ ಹತ್ತು ಜಿಲ್ಲೆಗಳ ಜಿಲ್ಲೆಗಳಿಂದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಈ ಹೋರಾಟ ನಾಳೆ ನಡೆಯಲು ಹೋರಾಟದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಹೀಗಾಗಿ ಬೆಳಗಾವಿಯ ನಮ್ಮ ಎಲ್ಲ ಸ್ವಾಭಿಮಾನಿ ಕನ್ನಡಿಗರು ನಾಳೆ ನಡೀತಕ್ಕಂಥ ಹೋ- ಸುವರ್ಣಸೌಧ ಚಲೋ ಹೋರಾಟಕ್ಕೆ ಎಲ್ಲರೂ ಕೂಡ ನೀವು ಬೆಂಬಲವನ್ನು ವ್ಯಕ್ತಪಡಿಸಿ, ನಾಳೆ ಸುವರ್ಣ ಗಾರ್ಡನ್, ಸುವರ್ಣಸೌಧ ಹತ್ತಿರುವಂತಹ ಸುವರ್ಣ ಗಾರ್ಡನ್ ನಲ್ಲಿ ಹೋರಾಟ ಇದೆ. ಹೀಗಾಗಿ ಎಲ್ಲ ನನ್ನ ಕನ್ನಡಿಗರು ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ ಜೊತೆಗೆ ಈ ಹೋರಾಟವನ್ನ ಯಶಸ್ವಿ ಮಾಡ್ಬೇಕಂತೇಳಿ ಈ ಮೂಲಕ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.